ನಮಸ್ಕಾರ ಆತ್ಮೀಯರೇ, mallayuddh YouTube ಚಾನಲ್ಗೆ ನಿಮ್ಮ ಕನ್ನಡದ ಮಗು ಮಲ್ಲ mallu balikai ಸ್ವಾಗತ ಸುಸ್ವಾಗತ. ಆತ್ಮೀಯರೇ, ಈ ಚಾನಲ್ದ ಮುಖಾಂತರ ನಾನು ಮಲ್ಲಿಗೆ ಮಕರಂದ ಅಂತಕ್ಕಂಥ ಕಾರ್ಯಕ್ರಮವನ್ನು ಕೊಡ್ತಿರ್ತೀನಿ. ಈ ಕಾರ್ಯಕ್ರಮದಲ್ಲಿ ಪ್ರತಿ ಬಾರಿಯೂ ಕೂಡ ನನ್ನ ಹೊಸ ಹೊಸ ಕವಿತೆಗಳನ್ನು ಹೇಳ್ತಾ ಇರ್ತೀನಿ. ತಾವು ಖುಷಿ ಖುಷಿಯಾಗಿ ಕೇಳಿ ಕೇಳ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ಕವಿತೆಯ ಶೀರ್ಷಿಕೆ ಬೆಲ್ಲದ ಬೌರಂಗಿ. ಬೆಲ್ಲದ ಬೌರಂಗಿ ನಿನ್ನ ಎಲ್ಲೆಂತ ಹುಡುಕಲೆ, ಬೆಟ್ಟದ ಮ್ಯಾಲ ಅವರಿಯ, ಬೆಟ್ಟದ ಮ್ಯಾಲ ಅವರಿಯ ಗಿಡದೊಳಗ ಅಡಗಿ ಕುಳಿತೇನ ಲಘುಬಾರ. ಬೇಲ್ಯಾಗ ಕಾಲಿಟ್ಟ ಜಾಲಿ ತಪ್ಪಲ ತಂದು ಲಾಲಿ ಲೈಲ ಎಂದು ಸಾಕಿದ್ದೆ. ಬೇಲ್ಯಾಗ ಕಾಲಿಟ್ಟ ಜಾಲಿ ತಪ್ಪಲ ತಂದ ಲಾಲಿ ಲೈಲ ಎಂದು ಸಾಕಿದ್ದೆ. ಲಾಲಿ ಲೈಲ ಎಂದು ಸಾಕಿದ್ದೆ ಗೂಡು ಖಾಲಿ ಮಾಡ್ಯಾಕ ಹಾರಿ ಹೋದೆ. ಗೌರಿ ಬೌರಂಗಿ ನಿನಗ ಅವರಿ ಹೂ ತರ್ತೀನ ಆರ್ಯಾಣ ದಾನ ಬನ್ನಿಯ, ಆರ್ಯಾಣ ದಾನ ಬನ್ನಿಯಲ್ಲಿ ತಂದು ಬಂಗಾರ ಎಂದು ಕೊಡ್ತೀನ. ಕುಡ್ಡಿಯ ಬೌರಂಗಿ ಗುಡ್ಡೆಲ್ಲ ತುಂಬ್ಯಾವ ದಡ್ಡ ನಾನಲ್ಲ ತರಲಾಕ. ಕುಡ್ಡಿಯ ಬೌರಂಗಿ ಗುಡ್ಡೆಲ್ಲ ತುಂಬ್ಯಾವ ದಡ್ಡ ನಾನಲ್ಲ ತರಲಾಕ. ದಡ್ಡ ನಾನಲ್ಲ ತರಲಾಕ ನಿನ್ನ ಮ್ಯಾಲ ದೊಡ್ಡ ಪ್ರೇಮ ಇಟ್ಟಾವ. ಗಂಗಾ ತುಂಗ ಎಲ್ಲ ದಿಂಗಿಡಿದು ನೋಡ್ಯಾರ ಅಂಗಾಂಗ ರಂಗ ನಿನ್ನಂಗ, ಅಂಗಾಂಗ ರಂಗ ನಿನ್ನಂಗ ಇದ್ದರ ಬಾನಂಗಳಕ ಹಾರಿ ಬರತೀವಿ ಎಂದಾರ. ಚದುರಂಗಿ ಚಿಗುರ್ಯಾವ ಮದರಂಗಿ ಅರಳ್ಯಾವ ಗುಲಗಂಜಿ ಗೆಜ್ಜೆ ನುಡಿಸ್ಯಾವ. ಚದುರಂಗಿ ಚಿಗುರ್ಯಾವ ಮದರಂಗಿ ಅರಳ್ಯಾವ ಗುಲಗಂಜಿ ಗೆಜ್ಜೆ ನುಡಿಸ್ಯಾವ. ಗುಲಗಂಜಿ ಗೆಜ್ಜೆ ನುಡಿಸ್ಯಾವ ಬೌರಂಗಿ ನೀ ಹಾರಿ ಬರುವ ದಾರ್ಯಾಗ. ಆನಿ ಇಟ್ಟರ ಸಾಕ ಜಾನಿ ಲಗ ಹೊಡಿತಿದ್ದೆ ಹಾನಿ ಮಾಡಿದೆ ಹಾರಿ ಹೋಗಿ. ಆನಿ ಇಟ್ಟರ ಸಾಕ ಜಾನಿ ಲಗ ಹೊಡಿತಿದ್ದೆ ಹಾನಿ ಮಾಡಿದೆ ಹಾರಿ ಹೋಗಿ. ಹಾನಿ ಮಾಡಿದೆ ಹಾರಿ ಹೋಗಿ ಬೌರಂಗಿ ಮಗುಮಲ್ಲ ಈಗ ಏಕಾಂಗಿ. ಹಾನಿ ಮಾಡಿದೆ ಹಾರಿ ಹೋಗಿ ಬೌರಂಗಿ ಮಗುಮಲ್ಲ ಈಗ ಏಕಾಂಗಿ.